ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮಂತ್ರದಿಂದ ಚಕ್ರಗಳನ್ನು ಜಾಗೃತಗೊಳಿಸಬಹುದಾ ಅಥವಾ ಆ ಚಕ್ರಗಳೇನಿರ್ತಾವೆ ಅವುಗಳನ್ನು ಬ್ಯಾಲೆನ್ಸ್ಗೊಳಿಸಬಹುದಾ? ಇಲ್ಲಿ ಪ್ರತಿಯೊಂದು ಚಕ್ರಕ್ಕೂ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಸಹಸ್ರಾರ, ಪ್ರತಿಯೊಂದು ಚಕ್ರಕ್ಕೂ ಕೂಡ ಬೀಜಾಕ್ಷರಿ ಮಂತ್ರಗಳಿದ್ದಾವೆ. ಅವುಗಳ ವಿಶೇಷ ಜಾಗೃತಿಗಾಗಿ. ಇಲ್ಲಿ ಸಾಮಾನ್ಯ ಜಾಗೃತಿ, ವಿಶೇಷ ಜಾಗೃತಿ. ಈ ಪೂರ್ಣ ಜಾಗೃತಿಗೆ ಸಂಬಂಧಪಟ್ಟಂತೆ ಅವುಗಳಿಗೆ ಆದಂತಹ ಮಂತ್ರ, ಬೀಜಾಕ್ಷರಿ ಮಂತ್ರಗಳು ಇರ್ತಕ್ಕಂಥದ್ದು, ಮುದ್ರೆಗಳು ಇರ್ತಕ್ಕಂಥದ್ದು ನಿಮಗೆ ತಿಳಿದಿದೆ, ಗೊತ್ತಿದೆ. ಹಾಗಿದ್ದಾಗ್ಯೂ ಕೂಡ ಯಾರು ಕೂಡ ಅಷ್ಟು ಸುಲಭವಾಗಿ ಕುಂಡಲಿನಿ ಶಕ್ತಿ ಜಾಗೃತಿಗೆ, ಅದರಲ್ಲಿ ಪೂರ್ಣ ಚಕ್ರಗಳ ಜಾಗೃತಿಗೆ ಮನಸ್ಸು ಮಾಡಿ ಅಂತ ಕಾರ್ಯಗಳಿಗೆ ಹೋಗೋದು ಕಡಿಮೆ. ಏಕೆಂದ್ರೆ ನಾನೇ ಹೇಳ್ಬಿಟ್ಟಿದ್ದೀನಿ, ಯಾರು ಭೌತಿಕ ಜೀವನ ಆಚರಣೆನೇ ನೀವು ಮಾಡ್ತಾ ಇರ್ತೀರ ಅದರ ಬಿಡಬೇಕಾಗತ್ತೆ, ಇಲ್ಲ ಆಧ್ಯಾತ್ಮಿಕ ಜೀವನಕ್ಕೆ ನೀವು ಹೋಗ್ಬೇಕಾಗತ್ತೆ. ಯಾಕೆಂದ್ರೆ ಆ ಮುದ್ರೆನೂ ಅಷ್ಟೇ, ಒಂದು ಬೀಜಾಕ್ಷರಿ ಮಂತ್ರ ಕೂಡ ಅಷ್ಟೇ, ನಿಮ್ಗೆ ಆ ರೀತಿಯಾಗಿ ಪರಿವರ್ತನೆ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಭೌತಿಕ ಜೀವನವನ್ನ ಮರಿತಕ್ಕಂಥದ್ದೇ ಆಗತ್ತೆ, ಭೌತಿಕ ಜೀವನವನ್ನ ಕೈ ಬಿಡ್ತಕ್ಕಂಥದ್ದೇ ಆಗತ್ತೆ. ಅಥವಾ ಭೌತಿಕ ಜೀವನ ನಿಮಗೆ ಗೊತ್ತೂ ಆಗೋದಿಲ್ಲ, ಹೇಗಿದೆ ಅನ್ನೋದು ತಿಳಿಯೋದಿಲ್ಲ. ಆ ರೀತಿಯಾಗಿ ಪರಿಣಾಮಕಾರಿಯಾಗಿ ನಿಮ್ಮಲ್ಲೇ ನಿಮ್ಮನ್ನ ನೀವು ಗುರುತು ಮಾಡಿಕೊಳ್ಳದಂತೆ ಬದಲಾವಣೆ ಆಗ್ಬಿಡುತ್ತೆ. ಏಕೆಂದ್ರೆ ಆ ಬೀಜಾಕ್ಷರಿ ಮಂತ್ರದಲ್ಲಿ ಅಷ್ಟು ಶಕ್ತಿ ಇದೆ, ಆ ಒಂದು ಮುದ್ರೆಗಳಲ್ಲೇ ಅಂತಹ ವಿಶೇಷ ಶಕ್ತಿ ಇದೆ. ಹೀಗಿದ್ದಾಗ ಆ ಮಂತ್ರಗಳನ್ನ ಬಿಟ್ಟು ಬೇರೆ ಯಾವುದೋ ಮಂತ್ರದಿಂದ ಎಲ್ಲ ಚಕ್ರವನ್ನು ಜಾಗೃತಿಗೊಳಿಸಲು ಸಾಧ್ಯನಾ ಅಂದ್ರೆ ನೀವು ಓಂ ಇದ್ರ ಮೂಲಕ ಎಲ್ಲ ಚಕ್ರಗಳನ್ನು ಜಾಗೃತಿಗೊಳಿಸಲು ಸಾಧ್ಯ ಇದೆ ಅಂತ ನೀವು ಹೇಳ್ಬೋದು. ಏಕೆಂದ್ರೆ ಮಂತ್ರಗಳ ಮೂಲ ಶಕ್ತಿಯೇ ಅದಾಗಿದೆ. ಮಂತ್ರಗಳಿಗೆಲ್ಲ ಮೂಲ ಮುಖ್ಯ ಆ ಓಂ ಆಗಿದೆ, ಆದಿ ಅನಂತ. ಅದರಿಂದಾಗಿ ಅದು ಖಂಡಿತ ಸಾಧ್ಯ ಇದೆ, ಆಗೋದಿಲ್ಲ ಅಂತಿಲ್ಲ. ಆದಾಗ್ಯೂ ಬೇರೆ ಯಾವುದಾದ್ರೂ ಮಂತ್ರಗಳನ್ನ ಹೇಳಿ ಚಕ್ರ ಜಾಗೃತಿಗೊಳಿಸ್ಕೊಳ್ಳಲು ಸಾಧ್ಯನಾ, ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಲು ಸಾಧ್ಯನಾ? ಇಲ್ಲೂ ಕೂಡ ಒಂದು ಅಂಶವನ್ನು ನೀವು ಗಮನಿಸಬೇಕು. ವೈದಿಕ ಮಂತ್ರಗಳು ಏನಿದ್ದಾವೆ, ವೇದದಿಂದ ಕೂಡಿರ್ತಕ್ಕಂಥದ್ದು ವೇದಿಕ ಮಂತ್ರಗಳು.
ಆ ಮಂತ್ರಗಳ ಮುಖೇನ, ವೇದಿಕ ಮಂತ್ರಗಳೆಲ್ಲವೂ ಕೂಡ ದೈವಶಕ್ತಿ. ಹಾಗಾಗಿ ಆ ಮಂತ್ರಗಳಿಗೆ ಸಂಬಂಧಪಟ್ಟಂತೆ ನೀವು ಯಾವೊಂದು ಮಂತ್ರವನ್ನ ಆಯ್ಕೆ ಮಾಡಿಕೊಂಡು ಅದು ಕರತಲ ಮಲಕ ಅಥವಾ ಕರಗತ ನೀವು ಮಾಡಿಕೊಂಡಂತಹ ಪಕ್ಷದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಚಕ್ರಗಳ ಜಾಗೃತಿ ಆಗ್ತಾ ಹೋಗುತ್ತೆ. ಅದರ ಜೊತೆಗೆ ಜೀವನದಲ್ಲೂ ಕೂಡ ಪರಿಣಾಮಗಳು ನಿರ್ಮಾಣ ಆಗ್ತವೆ. ವಿಶೇಷವಾಗಿ ನೀವು ಮಂತ್ರಗಳನ್ನ ಪಠನೆ ಮಾಡುವುದರ ಜೊತೆಗೆ ಧ್ಯಾನವನ್ನು ಕೂಡ ಮಾಡಿದರೆ, ಮಂತ್ರ ಪಠನೆಗಳ ಜೊತೆಗೆ ಧ್ಯಾನವನ್ನು ಕೂಡ ನೀವು ಮಾಡಿದರೆ ಆ ಸಂದರ್ಭದಲ್ಲಿ ಚಕ್ರ ಜಾಗೃತಿಗೆ ಸಹಕಾರಿಯಾಗತ್ತೆ, ಚಕ್ರ ಜಾಗೃತವಾಗತ್ತೆ ಅಥವಾ ಚಕ್ರ ಜಾಗೃತವಾಗುತ್ತವೆ ಅಥವಾ ಚಕ್ರ ಜಾಗೃತಿಯಾಗಲು ಅವಕಾಶವಿದೆ. ಈಗ ಒಂದು ವೇಳೆ ನಾವು ಒಂದೇ ದೈವಶಕ್ತಿ ಮಂತ್ರ ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಇನ್ನು ಆ ಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ನಾನು ಮೊದಲೇ ಹೇಳಿದೆ ಸಾಮಾನ್ಯ ಸಾಮಾನ್ಯ ಜಾಗೃತಿ ಹಾಗೆ ವಿಶೇಷವಾದಂಥ ಜಾಗೃತಿ ಅಂತ. ಅವಶ್ಯವಾಗಿ ಮೇಲ್ಮಟ್ಟದ ಮೇಲ್ಮಟ್ಟದ ಈಗ ತೆಂಗಿನಕಾಯಿ, ತೆಂಗಿನಕಾಯಿಗೆ ಸಂಬಂಧಪಟ್ಟಂತೆ ಅದು ಉಂಡೆ ಇದೆ, ಮರದಲ್ಲಿ ಲಭ್ಯವಾಗುತ್ತಲ್ವಾ? ಆ ಮರದಲ್ಲಿ ಲಭ್ಯವಾಗಿರ್ತಕ್ಕಂಥದ್ದನ್ನ ನೇರವಾಗಿ ಕೆಳಗಡೆ ಬೀಳದಂತೆ ತಗೊಂಡು ಬಂದು ಅದಕ್ಕೆ ಕಟ್ಟು ಅಂತ ಕಟ್ಟಲಾಗತ್ತೆ. ಯಾವುದಾದ್ರೂ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಆ ಒಂದು ತೆಂಗಿನಕಾಯಿಗೆ ಕಟ್ಟನ್ನ ಮಾಡಿ ವಿಶೇಷವಾಗಿ ಅದನ್ನು ಮನೆಯಲ್ಲಿ ಇಡಲಾಗತ್ತೆ. ದೈವಶಕ್ತಿಯ ಮಂತ್ರ ಇತ್ಯಾದಿ ತಾಂತ್ರಿಕ ಕಾರ್ಯಗಳೆಲ್ಲ ಕೂಡ ಮಾಡಿ. ಇಲ್ಲಿ ತೆಂಗಿನಕಾಯಿನ ಉಂಡೆ ಏನು ಮರದಿಂದ ಲಭ್ಯ ಆಗೋದು, ಅದನ್ನು ತೆಗ್ದಿರಲಿ, ಮೇಲ್ಗಡೆ ಸಿಪ್ಪೆ ತೆಗ್ದಿರೋದಿಲ್ಲ. ಈಗ ನಿಮಗೆ ತೆಂಗಿನಕಾಯಿ ಬೇಕು, ತೆಂಗಿನಕಾಯಿ ಅಂದಂತಹ ಪಕ್ಷದಲ್ಲೂ ಕೂಡ ಆ ಉಂಡೆನ ತಂದುಕೊಟ್ರು ಅದು ತೆಂಗಿನಕಾಯಿ, ಹೌದು ಅಲ್ವ? ಹೌದು. ಆ ಮೇಲ್ಗಡೆ ಸಿಪ್ಪೆಯನ್ನು ತೆಗೆದ ನಂತರ ಬರ್ತಕ್ಕಂಥದ್ದು ಕೂಡ ತೆಂಗಿನಕಾಯಿ. ಆದರೆ ನೀವಿನ್ನು ಒಡೆದಿರೋದಿಲ್ಲ ಅದರಲ್ಲಿ ನೀರು ಕುಡಿಯೋದಕ್ಕೆ ಅಥವಾ ತೆಂಗಿನಕಾಯಿ ತಿನ್ನಲಿಕ್ಕೆ. ಆದರೂ ಕೂಡ ಮರದಿಂದ ಲಭ್ಯವಾಗಿರ್ತಕ್ಕಂತಹ ಫಲ ಏನಿದೆ ಅಡು ಅದು ಕೂಡ ತೆಂಗಿನಕಾಯಿ. ಹಾಗೆ ಅದರ ಮೇಲ್ಭಾಗದ ಸಿಪ್ಪೆಯನ್ನು ಏನು ತೆಗೆಯಲಾಗತ್ತೆ, ಇನ್ನು ಕೂಡ ಒಡೆದಿರೋದಿಲ್ಲ, ಆಗಲೂ ಕೂಡ ತೆಂಗಿನಕಾಯಿ. ನಂತರದ ತೆಂಗಿನಕಾಯಿನ ಒಡೆದ ನಂತರ ಅದನ್ನ ಎರಡು ಭಾಗ ಮಾಡ್ಕೊಂಡ ನಂತರ ಅದರಲ್ಲಿ ನೀರಿರೋದು ತಗೊಂಡು ಆಗ ಕಾಯಿ ತಿಂದರೆ ಅದು ಅದು ಏನಿದೆ ತೆಂಗಿನಕಾಯಿ. ಮೂರು ತೆಂಗಿನಕಾಯಿ, ಉಂಡೆ ತೆಂಗಿನಕಾಯಿ, ಸಿಪ್ಪೆ ಸುಲಿದ ತೆಂಗಿನಕಾಯಿ, ಒಡೆದಂಥ ತೆಂಗಿನಕಾಯಿ, ಅದ್ರ ಮೂರನ್ನು ಕೂಡ ತೆಂಗಿನಕಾಯಿ ಅಂತಾನೆ ಕರೀತಾರೆ. ಹಾಗೆಯೇ ಈ ಚಕ್ರಗಳ ಶುದ್ಧತೆ ಅಂತ ನಾವು ಕರೆಯೋದಾದ್ರೆ ಸಾಮಾನ್ಯ ಶುದ್ಧತೆ, ವಿಶೇಷ ಶುದ್ಧತೆ, ಆಮೇಲೆ ಜಾಗೃತಿ. ಒಳಗಿನ ತೆಂಗಿನಕಾಯಿನ ತಿರುಳನ್ನು ತಗೊಂಡು ತಿಂದ್ರೆ ಅದೇನು ತೆಂಗಿನಕಾಯಿ, ಅದರಿಂದ ಮುಂದಕ್ಕಿನ್ನಿಲ್ಲ.
ಹಾಗೆ ಯಾವಾಗ ಮನುಷ್ಯ ಧ್ಯಾನವನ್ನ ಮಾಡದೆ ಮಂತ್ರವನ್ನ ಹೇಳುವುದರಿಂದ ದೇಹದ ಶುದ್ಧತೆ ಲಭ್ಯ ಆಗುತ್ತೆ. ಆ ಕಾರಣಕ್ಕೆ ಸೂಕ್ಷ್ಮ ಶರೀರದಲ್ಲಿನ ಚಕ್ರ ಕೂಡ ಮೇಲಿನ ಸಿಪ್ಪೆ ತೆಗೆದಂತ ತೆಂಗಿನಕಾಯಿ ಅಂತ ಆಗ್ತಾವೆ. ನಂತರದಲ್ಲಿ ಆ ಮಂತ್ರವನ್ನ ಹೇಳ್ತಾ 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 ಇದ್ದಂತೆ ಆ ಒಂದು ಪ್ರಭಾವ, ಸಕಾರಾತ್ಮಕತೆ, ದೈವಿಕ ಸಂಪರ್ಕ ಅಂತ ಆದರೂ ಚಕ್ರ ಜಾಗೃತಿ ಆಗಿರೋದಿಲ್ಲ. ಆ ಸಂಪರ್ಕ ಆದ ಸಂದರ್ಭದಲ್ಲಿ ಮನುಷ್ಯನ ಆಯಸ್ಸು, ಈ ಕರ್ಮಭೂಮಿಯ ಎಲ್ಲ ಕಾರ್ಯಗಳೆಲ್ಲ ಒಂದು ಹಂತಕ್ಕೆ ಮುಗಿತಾ ಮುಗಿತಾ ಬರ್ತಾ ಇರುತ್ತೆ. ವಿದ್ಯಾಭ್ಯಾಸ, ಜಾಬು, ಸಂಸಾರ, ಮಕ್ಕಳು, ಮದುವೆ, ಇದೆಲ್ಲ ಕೂಡ ಆಸ್ತಿ ಪಾಸ್ತಿ ಅವ್ರ ಇವ್ರಿಗೆ ಹಂಚಿಕೊಡ್ತಕ್ಕಂಥದ್ದು ಮಕ್ಕಳಿಗೆ, ಇದೆಲ್ಲ ಮುಗಿದ್ಬಿಟ್ಟಿರುತ್ತೆ. ಆಗ ನೀವೇನು ಮಾಡ್ತೀರಾ? ವಯಸ್ಸು ಆಗಿರುತ್ತೆ, ಭೌತಿಕ ಜೀವನನೂ ಆಗಿರುತ್ತೆ, ಮಂತ್ರಾಚರಣೆಯೂ ಕೂಡ ಮಾಡ್ಕೊಂಡಿರ್ತೀರಾ. ಅದರಿಂದಾಗಿ ಮೇಲ್ಗಡೆ ಸಿಪ್ಪೆಲ್ಲ ತೆಗೆದಿರ್ತಕ್ಕಂಥ ತೆಂಗಿನಕಾಯಿ ಈಗ ನೀವು ನಂತರದಲ್ಲಿ ಆ ದೈವಿಕ ಆಚರಣೆಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡ್ತೀರಿ? ಧ್ಯಾನಾಭ್ಯಾಸ ಕೂಡ ಮಾಡ್ತೀರಿ. ಆಗೇನಾಗುತ್ತೆ? ಹಂತ ಹಂತವಾಗಿ, ಹಂತ ಹಂತವಾಗಿ ಅಂದರೆ ನಿಮಗೆ ಬೇರೆಯವರ ರೀತಿ ಕಷ್ಟ ಆಗೋದಿಲ್ಲ. ಯಾರು ಮಂತ್ರವನ್ನು ಹೇಳ್ತಾ ಇಲ್ಲ, ದೈವಿಕ ಆಚರಣೆಯನ್ನು ಮಾಡ್ತಾ ಇಲ್ಲ, ಪೂಜೆ ಕೈಂಕರ್ಯಗಳು ಕೂಡ ಇಲ್ಲ, ಆ ದೇವಾಲಯಗಳಲ್ಲಿ ದೇವರ ದರ್ಶನ ಕೂಡ ಇಲ್ಲ, ಆಧ್ಯಾತ್ಮಿಕ ಆಚರಣೆಗಳಿಲ್ಲ, ನಾನು ಅವರಿಗೆ ಹೇಳ್ತಾ ಇಲ್ಲ. ಯಾರು ಈ ಆಚರಣೆಗಳನ್ನು ಮಾಡ್ತಾ ಇದ್ದೀರಿ, ನೀವು ದೇವಾಲಯಕ್ಕೆ ಹೋಗಿ ಬರ್ತಕ್ಕಂಥದ್ದಾಗಿರ್ಬೋದು, ಇನ್ನಿತರ ಕಾರ್ಯ ಮಾಡ್ತಕ್ಕಂಥದ್ದಾಗಿರ್ಬೋದು. ನಿಮ್ಮ ಜೀವನದ ಒಂದು ಹಂತ ಕಳೆದ ನಂತರ ಮತ್ತೊಂದು ಹಂತಕ್ಕೆ ಹೋಗಿ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದೋಡೆ, ಆಗ ಸಿಪ್ಪೆ ಸುಲಿದ ತೆಂಗಿನಕಾಯಿ ಒಡೆದ್ರೆ ನಂತರದಲ್ಲಿ ಸಿಗುತ್ತಲ್ಲ ತಿರುಳು, ಆ ರೀತಿಯಾಗಿ ಸಾಮಾನ್ಯ ಶುದ್ಧತೆಯಿಂದ ವಿಶೇಷ ಶುದ್ಧತೆ ಆಗುತ್ತೆ. ಇನ್ನು ತಿನ್ನೋದೊಂದೇ ಬಾಕಿ. ಅಂದರೆ ಆ ಚಕ್ರ ಜಾಗೃತಿ ಆದರೆ ಆಗ ಕುಂಡಲಿನಿ ಶಕ್ತಿ ಜಾಗೃತಿ ಸಹಕಾರಿಯಾಗುತ್ತೆ. ಆಗ ಮಂತ್ರವನ್ನು ಕೂಡ ನೀವು ಯಾವ ಮಂತ್ರವನ್ನು ಹೇಳ್ಕೊಂಡು ಬಂದಿರ್ತೀರಾ, ಓಂ ನಮಃ ಶಿವಾಯ ಏನಾದರೂ ಹೇಳ್ಕೊಂಡು ಬಂದಿದ್ರೆ ಆ ಮಂತ್ರದ ಮುಖೇನ ಕೂಡ ಚಕ್ರ ಜಾಗೃತಿ ಸಾಧ್ಯ ಇದೆ. ನೀವು ಮೊದಲಿಂದ ಹೇಳ್ಕೊಂಡು ಬಂದಿದ್ರೆ ಮೇಲ್ಭಾಗದ ಶುದ್ಧತೆ ಸಾಮಾನ್ಯ ಶುದ್ಧತೆ ಆಗಿದೆ. ವಿಶೇಷ ಕಾರ್ಯಗಳನ್ನು ಮಾಡ್ತಾ ಧ್ಯಾನಾಭ್ಯಾಸವನ್ನು ಮಾಡ್ತಾ ನೀವು ಆ ಮಂತ್ರವನ್ನು ಹೇಳೋದ್ರಿಂದ ಈಗ ಲಂ ವಂ ಯಂ ಇದನ್ನೆಲ್ಲ ನೀವು ಹೇಳ್ದಿದ್ರು, ಅದಕ್ಕೆ ಸಂಬಂಧಪಟ್ಟಂಥ ಮುದ್ರೆಗಳನ್ನು ಧಾರಣೆ ಮಾಡದೇ ಇದ್ರು, ಸಾಮಾನ್ಯ ಧ್ಯಾನ ಮುದ್ರೆಯನ್ನು, ಹಾಂ ಸಾಮಾನ್ಯ ಅಲ್ಲ ಇದು ವಿಶೇಷನೇ, ಆದರೆ ಈ ಧ್ಯಾನ ಆ ಒಂದು ಪರ್ಟಿಕ್ಯುಲರ್ ಚಕ್ರಕ್ಕೆ, ನಿರ್ದಿಷ್ಟ ಚಕ್ರಕ್ಕೆ ಒಂದು ಮುದ್ರೆಗಳಂತಿದೆ ಅಲ್ವಾ, ಮಂತ್ರ ಅಂತ ಇದೆ. ಅದನ್ನು ಬಿಟ್ಟು ನೀವು ಸಾಮಾನ್ಯ ಎಲ್ಲ ಚಕ್ರಗಳಿಗೂ ಆಗ್ತಕ್ಕಂಥ ಧ್ಯಾನ ಮುದ್ರೆ, ಆ ಮುದ್ರೆಯನ್ನು ಧಾರಣೆ ಮಾಡಿದ್ರಿ, ನೀವು ಕಲ್ತಿರ್ತಕ್ಕಂಥ ಮಂತ್ರವನ್ನೇ ನೀವು ಹೇಳ್ತಾ ಇದ್ರಿ, ಅದು ಕರಗತ ಆಗಿರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಕುಂಡಲಿನಿ ಶಕ್ತಿ ಕೂಡ ಜಾಗೃತಿ ಆಗುತ್ತೆ, ಆಗೋದಿಲ್ಲ ಅಂತಿಲ್ಲ, ಪ್ರಾರಂಭ ಆಗುತ್ತೆ, ಏನು ಮುಗ್ದೆ ಹೋಯ್ತು ಅಂತಿಲ್ಲ. ನೀವೇನು ಕಾರ್ಯಾಚರಣೆ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್.
ಯಾವಾಗಾಗ ಚಕ್ರಗಳ ಜಾಗೃತಿ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ? ಯಾವುದೇ ಮಂತ್ರದಿಂದ ಚಕ್ರಗಳ ಜಾಗೃತಿ ಸಾಧ್ಯನಾ? ಯಾವುದೇ ಮಂತ್ರದಿಂದ ಚಕ್ರಗಳನ್ನು ಶುದ್ಧಿಗೊಳಿಸಲು ಸಾಧ್ಯನಾ? ಖಂಡಿತ ಸಾಧ್ಯ ಇದೆ, ಆದರೆ ದೀರ್ಘಕ್ರಿಯೆ ಇದು. ಯಾಕೆಂದ್ರೆ ಭೌತಿಕ ಜೀವನವನ್ನು ಆಚರಣೆ ಮಾಡ್ಬೇಕಲ್ವ ಮನುಷ್ಯ, ಆ ನಂತರದಲ್ಲಿ ಆಧ್ಯಾತ್ಮಿಕ ಜೀವನ. ಈಗ ಯಾರಾದರೂ ಏನಾದ್ರು ಬಯಸ್ಕೊಂಡು ಬಂದಿದ್ರೆ, ನನಗೆ ಹಿಂದಿನ ಜನ್ಮದಲ್ಲೆಲ್ಲ ನಾನೆಲ್ಲ ಆಗೋಗ್ಬಿಟ್ಟಿದ್ದೆ, ಭೌತಿಕ ಜೀವನ ಆಚರಣೆ ಮಾಡಿದ್ದೀನಿ, ಸಂಸಾರಿನೂ ಆಗಿದ್ದೀನಿ, ಜೊತೆಗೆ ವ್ಯಾಪಾರಿನೂ ಆಗಿದ್ದೀನಿ, ಜೊತೆಗೆ ಅಧಿಕಾರಿನೂ ಆಗಿದ್ದೀನಿ, ಜೊತೆಗೆ ಕ್ರೀಡಾಪಟು, ರಾಜಕೀಯ ರಂಗ ಇತ್ಯಾದಿ ಎಲ್ಲ ಕಲೆ ಚಟುವಟಿಕೆ, ಸಿನಿಮಾ ರಂಗ, ಎಲ್ಲ ರಂಗಗಳನ್ನು ನಾನು ಮುಗಿಸಿದ್ದೀನಿ. ನನಗಿನ್ನು ಉಳಿದಿರೋದು ಒಂದೇ, ಅದು ಸನ್ಯಾಸತ್ವ ಅಥವಾ ಆಧ್ಯಾತ್ಮಿಕ ವಿಭಾಗ ಅಂತ ಬಂದಿದ್ದವ್ರು ಪ್ರಾರಂಭ ಮಾಡಿಬಿಡ್ತಾರೆ, ಅವ್ರಿಗೇನು ಬಾಧೆ ಇಲ್ಲ. ಆದರೆ ಯಾರು ಇನ್ನೂ ಇಲ್ಲ, ಭೌತಿಕ ಜೀವನ ಹೇಗಿರುತ್ತೆ ಅಂತ ನೋಡೋಣ ಅನ್ನೋ ಮನಸ್ಸಲ್ಲಿ ಏನೇನೋ ವಿಚಾರಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಪ್ರಶಸ್ತಿ, ಹಿರಿಮೆ ಗಿರಿಮೆ ಅದು ಇದು ಅಂತೆಲ್ಲ ತಂದಿರ್ತಾರಲ್ವಾ. ಆ ಸಂದರ್ಭಕ್ಕೆ ಮಂತ್ರಗಳು. ಹಾಗಾಗಿ ಯಾರು ಮಂತ್ರಗಳು ಬೇಕಾಗಿಲ್ಲ, ಧ್ಯಾನನೇ ಪ್ರಾರಂಭ ಮಾಡಿಬಿಡ್ತಾರೆ, ಅವರು ಬೀಜಾಕ್ಷರಿ ಮಂತ್ರದೊಂದಿಗೆ ರೆಡಿ ಆಗ್ಬೋದು. ಯಾರು ಸಾಮಾನ್ಯ ಮಂತ್ರ ಅಂದರೆ ನಿರ್ದಿಷ್ಟವಾಗಿ ಚಕ್ರಗಳಿಗಲ್ಲದ ಮಂತ್ರವನ್ನು ಹೇಳೋದ್ರಿಂದನೂ ಕೂಡ ಜಾಗೃತಿ ಆಗುತ್ತೆ. ಅದಕ್ಕೆ ಸಮಯ ಎಂಬತಕ್ಕಂಥದ್ದು ಹಿಡಿಯುತ್ತೆ. ನಿಮ್ಮ ನಿಮ್ ನಿಮ್ಮಲ್ಲಿ ನೀವು ಯಾವ ಒಂದು ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ಯಾವ ಒಂದು ಪರಿವರ್ತನೆ ಆಗಿದೆ, ನಿಮ್ಮ ಜೀವನದ ಹಂತಗಳು ಹೇಗೆ ತಲುಪಿದೆ, ಆ ಸಮಯದಷ್ಟೊತ್ತಿಗೆ ನಿಮಗೆ ದೇಹದ ಆರೋಗ್ಯ ಆಗಿದೆ, ಮಾನಸಿಕ ಆರೋಗ್ಯ ಹೇಗಿದೆ, ಮತ್ತು ಜೀವನದ ಸ್ಥಿತಿಗತಿ ಏನಾಗಿದೆ. ಕೂತ್ಕೊಂಡು ತಿಂದರೆ ಕುಪ್ರಿಕೆ ಕೊಪ್ರಿಕೆವನ್ನು ಕೂಡ ಸಾಕೋಗೋದಿಲ್ಲ. ಹಾಗೆ ಮನುಷ್ಯ ಆಲಾಸೆ ಪ್ರಮಾದವನ್ನು ಮಾಡಿಕೊಂಡು ಸಂಪಾದನೆಯೇ ಮಾಡದಿದ್ರೆ ಅರವತ್ತು ವರ್ಷದ ನಂತರ ಅರಳು ಮರುಳು, ಬುದ್ಧಿನೂ ಜೊತೆಗಿಲ್ಲ, ಭಾಗ್ಯನೂ ಜೊತೆಗಿಲ್ಲ, ಅಥವಾ ಹೆತ್ಮಕ್ಳು ಏನಾರು ಇದ್ರೆ ಅವರು ಕೂಡ ಜೊತೆಗಿಲ್ಲ, ಅಥವಾ ಬೇರೆ ಯಾರು ಸ್ನೇಹಿತ ಅವ್ರು ಯಾರು ಮೊದಲೇ ಇರೋದಿಲ್ಲ. ಎಲ್ಲ ಹಣ ಇದ್ದವ್ರಿಗೆ ಯಾರಿಗೆ ಹೆಸರಿರುತ್ತೆ, ಅವ್ರಿಗೆ ಯಾರಿಗೆ ಶಕ್ತಿ ಇರುತ್ತೆ, ಅವ್ರ ಜೊತೆಗೆ ಹತ್ತಿಕಾಯಿ ಅಂತ ಅಂಟ್ಕೋತಾರೆ, ಅವ್ರ ಜೊತೆಗೆ ಇರ್ತಾರೆ. ಅರವತ್ತು ವರ್ಷ ಆದ್ಮೇಲೆ ಅರುಳು ಮರಳು, ದೇವರೇ ಗತಿ. ಹುಟ್ಟುವಾಗ್ಲೂ ಹುಟ್ಟೋದಕ್ಕೆ ಮುಂಚೆನೂ ಕೂಡ ಭಗವಂತಾನೆ, ಹುಟ್ಟಿದ ಮೇಲೆ ಯಾರಿಲ್ಲ ಅಂದ್ರೂ ಭಗವಂತಾನೆ, ನಂತರ ಅರುಳು ಮರಳಾದ ನಂತರನೂ ಕೂಡ ಭಗವಂತಾನೆ, ಅವರೇ ಗತಿಯಾಗ್ಬಿಡ್ತಾರೆ ಅಲ್ವೇ. ಹಾಗಾಗಿ ಯಾವ ಜೀವದ ಆರ್ಥಿಕ ಸ್ಥಿತಿ ಕೂಡ ಮುಖ್ಯ ಆಗುತ್ತೆ ಉಳಿದಂಥ ಜೀವನವನ್ನು ಕೂಡ ನಿರ್ವಹಿಸಲು. ಹಿಂದಿನ ಕಾಲದಂಗೆ ರಾಜಮನೆತನ ಅಂತಾಗಲಿ, ಹಿಂದಿನ ಕಾಲದಂಗೆ ಕಾಡಿನ ಜೀವನ ಅಂತಾಗಲಿ ಏನಿಲ್ಲ, ಅರಣ್ಯವಾಸಿ ಏನಲ್ಲ. ಆಗೆಲ್ಲ ಹಣ್ಣು ಹಂಪಲುಗಳನ್ನು ತಿಂತಾ ಇದ್ರು, ಫಲಹಾರಗಳನ್ನು ತಿಂತಾ ಇದ್ರು, ಮಂತ್ರಗಳ ಮೂಲಕ ಹೇಗೆ ಶಕ್ತಿಯನ್ನು ಪಡ್ಕೋತಾ ಇದ್ರು, ರಕ್ಷಿಸ್ಕೋತಾ ಇದ್ರು.
ಆ ವಾಯು ಗಾಳಿಯನ್ನು ನಿಯಂತ್ರಿಸ್ತಾ ಇದ್ರು, ನೀರನ್ನು ನಿಯಂತ್ರಿಸ್ತಾ ಇದ್ರು, ಮಳೆಯನ್ನು ನಿಯಂತ್ರಿಸ್ತಾ ಇದ್ರು. ವಾತಾವರಣದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಂಮೋಹನ ವಿದ್ಯೆಯನ್ನು ಕಲ್ತಿದ್ರು, ಅವುಗಳನ್ನ ಅಲ್ಲೇ ಸ್ಟೇ ಮಾಡ್ತಾ ಇದ್ರು, ಅಲ್ಲೇ ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೋತಾ ಇದ್ವು. ಹಾಂ, ಹಾನಿ ಮಾಡ್ತಾ ಇರಲ್ಲ, ದಾಳಿ ಮಾಡ್ತಾ ಇರಲಿಲ್ಲ. ಈಗ ಹಂಗಲ್ಲ, ಎಲ್ಲ ರಕ್ಷಣೆಗೆ ಮನೆ ಇದೆ, ಎಲ್ಲೂ ಕಾಡಿಲ್ಲ, ಎಲ್ಲೂ ಫ್ರೀ ಜಾಗ ಇಲ್ಲ, ಎಲ್ಲೂ ಹಣ್ಣು ಹಂಪಲು ಫ್ರೀಯಾಗಿ ಉಚಿತವಾಗಿ ಸಿಗೋದಿಲ್ಲ, ಆ ರೀತಿಯಾಗಿ ಎಲ್ಲೂ ಇಲ್ಲ. ಎಲ್ಲ ಕೂಡ ಬೆಳಿಬೇಕು, ಅದು ಕೂಡ ರಾಸಾಯನಿಕ. ಉಳ್ಕೊಂಡ್ರೆ ತಿಂದು ಉಳ್ಕೊಂಡ್ರೆ ಭಗವಂತನ ದಯೆ, ಉಳ್ಕೊಳ್ಳಿಲ್ಲ ಅಂದ್ರೆ ಗೋವಿಂದ. ಹಾಗಾಗಿ ಅರವತ್ತು ವರ್ಷದ ನಂತರ ಅವರ ಆರ್ಥಿಕ ಜೀವನ ಸರಿ ಇರ್ತಕ್ಕಂಥದ್ದು ಮುಖ್ಯ ಆಗತ್ತೆ. ಇದೆಲ್ಲ ಇದ್ದಂಥ ಪಕ್ಷದಲ್ಲಿ ಅವರು ಏನು ಸಾಮಾನ್ಯ ಮಂತ್ರಗಳನ್ನೇ ಹೇಳ್ಕೊಂಡಿರ್ತಾರೆ, ಆ ಮಂತ್ರಗಳನ್ನೇ ಹೇಳ್ಕೊಂಡು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ. ಜೊತೆ ಜೊತೆಗೆ ಚಕ್ರಗಳ ಜಾಗೃತಿ ಒಂದೊಂದೇ ಹಂತವಾಗಿ. ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಏನು, ಒಂದೇ ಸಾರಿ ಏಳು ಚಕ್ರಗಳು ಜಾಗೃತಿ ಆಗೋಗಿರ್ತವೆ ಅಂತಲ್ಲ, ಪ್ರಾರಂಭ ಆಗೋದಕ್ಕೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಅಂತಾನೆ ಕರೆಯೋದು. ಆದರೆ ಅದರ ಹಂತವನ್ನು ನೀವು ತಲುಪಬೇಕಾಗತ್ತೆ. ಹಂತ ಹಂತವಾಗಿ ನೀವು ಸಾಗೋದ್ರಿಂದ ಏನಾಗುತ್ತೆ, ಚಕ್ರಗಳ ಜಾಗೃತಿ ಕೂಡ ಅದೇ ಮಂತ್ರದಿಂದ ಸಾಧ್ಯ ಇದೆ. ಯಾವುದು ಕರತಲಾಮಲಕ, ಆಗ ದೈವಕೃಪೆ ಎಂಬತಕ್ಕಂಥದ್ದಾಗಿರುತ್ತೆ. ನೀವು ಅಂಥ ವೇವ್ಸ್ ರಚನೆಯನ್ನೇ ಮಾಡ್ಕೊಂಡು ಬಿಟ್ಟಿರ್ತೀರ. ದೈವಶಕ್ತಿಯ ನೋಟ ಇರುತ್ತೆ, ಕೃಪೆ ಇರುತ್ತೆ, ಸಂಪರ್ಕ ಇರುತ್ತೆ. ಆಗ ಅವರು ಸರಳವಾಗಿ ನಿಮ್ಮನ್ನು ಹಗುರ ಮಾಡಿಬಿಡ್ತಾರೆ. ಎಲ್ಲ ಕರ್ಮಗಳಿಂದ ಮುಕ್ತಗೊಳಿಸ್ತಕ್ಕಂತಹ, ಬಂಧನಗಳಿಂದ ಮುಕ್ತಗೊಳಿಸ್ತಕ್ಕಂಥ, ಕರ್ಮಾತೀತ, ಗುಣಾತೀತ, ಭಾವಾತೀತರನ್ನಾಗಿ ಮಾಡ್ತಾರೆ. ಬದುಕಿದ್ದೇ ನಿಮ್ಮನ್ನು ಕಾಲಾತೀತನನ್ನಾಗಿ ಮಾಡಿಬಿಡ್ತಾರೆ. ಆಗ ನೀವು ತುಂಬ ಹಗೂರ ಆಗ್ತೀರ, ದೇಹ ಹಗೂರ ಆಗುತ್ತೆ, ಆತ್ಮ ಶಕ್ತಿಶಾಲಿ ಆಗುತ್ತೆ. ತೂಕ ಅಲ್ಲ, ಶಕ್ತಿಶಾಲಿ. ಉದಾಹರಣೆಗೆ ಒಂದು ಬೆಂಕಿ ಗಡ್ಡಿಯನ್ನೇ ತಗೊಳ್ಳಿ, ಇನ್ನೊಂದು ಕಲ್ಲಿನ ಪೀಸನ್ನೇ ತಗೊಳ್ಳಿ. ಕಲ್ಲು ತೂಕ, ಬೆಂಕಿ ಕಡ್ಡಿ ಹಗೂರ. ಅದು ಬೇಕು ಅಂದರೆ ಒಂದು ಕರ್ನಾಟಕ, ಒಂದು ಭಾರತ, ಒಂದು ಭೂಮಂಡಲನೇ ಸುಟ್ಟಾಕೋದು ಒಂದೇ ಬೆಂಕಿ ಕಡ್ಡಿ. ಆ ಕಲ್ಲು ತಗೊಳ್ಬೇಕಾದ್ರೆ ಏನಾಗುತ್ತೆ? ಏನಾಗೋದಿಲ್ಲ. ತೂಕ ಅಲ್ಲ, ಶಕ್ತಿ. ಆತ್ಮಕ್ಕೇನು ಸಿಗುತ್ತೆ? ಶಕ್ತಿ. ಆಗ ಮನುಷ್ಯನ ಉದ್ಧಾರ ಕಲ್ಯಾಣ ನಿಶ್ಚಿತ. ಅದರಿಂದಾಗಿ ಸಾಮಾನ್ಯ ಮಂತ್ರಗಳಿಂದಲೂ ಕೂಡ ಈ ಚಕ್ರ ಜಾಗೃತಿಗಳನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಆ ಮನುಷ್ಯ ಜೀವನದ ಆಚರಣೆಗಳು ಪ್ರಮುಖವಾಗ್ತವೆ ಇದರಲ್ಲಿ ಡಿಸೈಡ್ ಮಾಡಲಿಕ್ಕೆ, ಅಂದರೆ ಪೂರ್ಣ ಫಲಿತಾಂಶವನ್ನು ನೋಡಲಿಕ್ಕೆ ಆಯಾ ಮನುಷ್ಯನ ಜೀವನ ಸ್ಥಿತಿಗತಿ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತವೆ. ಆದರೂ ಕೂಡ ನೀವು ನಿಷ್ಠೆಯಿಂದ ಮಾಡಿದಂಥ ಪಕ್ಷದಲ್ಲಿ ಆ ಮಂತ್ರದಿಂದನೂ ಕೂಡ ಚಕ್ರ ಜಾಗೃತಿಯನ್ನು ಮಾಡ್ಕೋಬೋದು ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.